ದಬ್ಬಾಳಿಕೆ ಮಿತಿ ಮೀರಿ ಪ್ರತಿಯೊಂದು ಹಳ್ಳಿಗಳಲ್ಲಿ ರೌಡಿಗಳನ್ನು ಬಿಟ್ಟು ರೈತರಿಗೆ ಒಡೆದು ಬಡಿದು ಎದುರಿಸಿ ಒತ್ತಾಯದಿಂದ ಸಹಿ ಮಾಡಿಸಿಕೊಳ್ಳುತ್ತಿದ್ದಾನೆ. ಮೊದಲೇ ನಮ್ಮ ರೈತರು ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿ ಹೋಗಿದ್ದಾರೆ. ಇದ್ದ ಅಲ್ಪ ಸ್ವಲ್ಪ ಆಸ್ತಿಯನ್ನು ಕಳೆದುಕೊಂಡರೆ ನಮ್ಮ ರೈತರ ಸಂತತಿ ಅಂತ್ಯ ಆಗುವ ಕಾಲ ಬಂದೇ ಬಿಡ್ತು ಸೋದರ, ಬಂದೇ ಬಿಡ್ತು.
ಸಾವಿರ ಹಕ್ಷಾಯಣ ನಾಯಕರ ದಂಡೆ ಬಂದರು ಸದೆ ಬಡಿಯುವ ಶಕ್ತಿ ಈ ನಿನ್ನ ಶೂರತಮ್ಮನಲ್ಲಿರುವಾಗ ರೈತರಿಗೆ ಅನ್ಯಾಯವಾಗಲು ಬಿಡಲಾರನಣ್ಣ. ಅವನೇನಾದರೂ ರೈತರ ಆಸ್ತಿಗೆ ಕೈ ಹಾಕಿದರೆ ಅದೇ ರೈತರಿಂದ ಜೀವಂತವಾಗಿ ಬದುಕುಳಿಯಲಾರ ಆ ಶ್ರೀಮಂತ ಪಾಳೆಗಾರ ರಾಜವರ್ಧನ.
ಮಾವ, ತೆಗೆದುಕೊಳ್ಳಿ ನೀರನ್ನು.
ಸುವರ್ಣ, ಭಾಸ್ಕರನಿಗೆ ತಿಂಡಿ ಕೊಟ್ಟೇನಮ್ಮ?
ಹೌದು ಮಾವ, ತಿಂಡಿಯನ್ನು ಇದೀಗ ತಾನೇ ಕೊಟ್ಟು ಬಂದಿದ್ದೀನಿ.
ಸುವರ್ಣ, ಇನ್ನು ಮುಂದೆ ನೀನೇ ಅವನಿಗೆ ಸರ್ವಸ್ವ. ಯಾವುದೇ ಕಾರಣಕ್ಕೂ ಅವನಿಗೆ ತಾಯಿ ಇಲ್ಲ ಎಂಬ ಕೊರಗು ಬಾರದಂತೆ ನೋಡಿಕೊಳ್ಳುವ ಕರ್ತವ್ಯ ನಿನ್ನದಮ್ಮ, ನಿನ್ನದು.
ಮಾವ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನೋಡಿ, ಅವನಿಗೆ ಒಂದು ಸೂಜಿಗಲ್ಲಿನಷ್ಟು ಕೂಡ ನೋವಾಗದಂತೆ ನಾನಲ್ಲಿಂದ ನೋಡ್ಕೊಳ್ತೀನಿ ಮಾವ.
ಹೌದಣ್ಣ, ನಾವು ನಿನ್ನ ಮಡಿಲಲ್ಲಿ ಬೆಳೆದ ಪ್ರೀತಿಯ ಹೂಗಳಣ್ಣ. ಈಗ ಆ ಚಿಕ್ಕ ಹೂ ಬಾಡದಂತೆ ರಕ್ಷಿಸುವುದು ನಮ್ಮ ಕರ್ತವ್ಯವಲ್ಲವೇನಣ್ಣ?
ಹೀಗೆ ನನ್ನ ಜೀವನ ಸಾರ್ಥಕವಾಯ್ತಪ್ಪ. ಎಂತ ಕಠಿಣ ಸಮಸ್ಯೆ ಬಂದರೂ ಜೇನುಗೂಡಿನಂತೆ ಸೇರಿ ಲಾಲನೆ ಪಾಲನೆ ಮಾಡುತ್ತೀರಿ ಎಂಬ ನಂಬಿಕೆ ನನಗೆ ನಿಜವಾಯ್ತಪ್ಪ, ನಿಜವಾಯ್ತು.